ಕೊಡಗು ಜಿಲ್ಲೆಯಲ್ಲಿ ಕಾಡಾನೆಗಳ ಹಾವಳಿ ಮಿತಿ ಮೀರಿದೆ. ನಿತ್ಯವೂ ಒಂದಲ್ಲ ಒಂದು ಕಡೆ, ಒಂದಲ್ಲ ಒಂದು ಊರಲ್ಲಿ ದಾಳಿ ಮಾಡುವ ಮೂಲಕ ಜನರಲ್ಲಿ ಜೀವ ಭಯ ಸೃಷ್ಟಿಸಿದೆ. ಕಾಫಿ ತೋಟಗಳನ್ನೇ ಆವಾಸ ಸ್ಥಾನವಾಗಿ ಮಾಡಿಕೊಳ್ಳುವ ಕಾಡಾನೆಗಳು ಆಗಾಗ್ಗೆ ಜನಸಂಚಾರವಿರುವ ಕಡೆಗಳಲ್ಲಿ ರಸ್ತೆ ಮಾರ್ಗದಲ್ಲಿ ಕಾಣಿಸಿಕೊಂಡು ಸ್ಥಳೀಯರಿಗೆ ನಡುಕ ಹುಟ್ಟಿಸುತ್ತವೆ. ಕಾಡಾನೆಗಳು ನಾಡಿಗೆ ನುಸುಳದಂತೆ ಎಷ್ಟೇ ಹರಸಾಹಸ ಪಟ್ಟರೂ ಕೂಡ ಅರಣ್ಯ ಇಲಾಖೆಯ ಎಲ್ಲ ಪ್ಲಾನ್ಗಳನ್ನು ಉಲ್ಟಾ ಮಾಡುವ ಕಾಡಾನೆಗಳು ತಮಗಿಷ್ಟ ಬಂದಂತೆ ಅಲ್ಲಿ ಇಲ್ಲಿ ಸಂಚರಿಸುತ್ತಾ ಬೆಳೆ ನಾಶ ಮಾಡ್ತಿವೆ. ರೈತರ, ಕಾರ್ಮಿಕರ ಜೀವಕ್ಕೂ ಸಂಚಕಾರ ತಂದೊಡ್ತಿವೆ. ಕಂಬಿಬಾಣೆ ಗ್ರಾಮದಲ್ಲಿ ಗೇಟನ್ನು ತಳ್ಳಿ ಒಳನುಗ್ಗುವ ಒಂಟಿ ಸಲಗವೊಂದು ಮುಖ್ಯ ರಸ್ತೆಯಲ್ಲೇ ನಿರ್ಭೀತಿಯಿಂದ ಸಂಚರಿಸುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. ರಸ್ತೆಯ ಎರಡೂ ಬದಿಗಳಲ್ಲಿ ಸಾಲಾಗಿ ಮನೆಗಳಿದ್ದು, ಜನರು ಮನೆಯಿಂದ ಹೊರಗೆ ಓಡಿ ಬಂದು ಆತಂಕದಲ್ಲಿ ಕಾಡಾನೆಯನ್ನ ನೋಡ್ತಾರೆ. ಕೆಲವರು ಮನೆಯ ತಾರಸಿ ಮೇಲೆ ನಿಂತು ಆನೆಯನ್ನ ವೀಕ್ಷಿಸ್ತಾರೆ. ಕಾಡಾನೆಯನ್ನು ಕಂಡ ನಾಯಿಯೊಂದು ಜೋರಾಗಿ ಬೊಗಳಲು ಆರಂಭಿಸುತ್ತದೆ. ಸ್ಥಳೀಯರು ಕಿರುಚಿದ್ರು, ಕೂಗಿದ್ರು ಯಾವುದಕ್ಕೂ ಕ್ಯಾರೆ ಎನ್ನದ ಒಂಟಿ ಸಲಗ ನಿರ್ಭಯವಾಗಿ ದಾಪುಗಾಲಿಡುತ್ತಾ ತನ್ನ ಪಾಡಿಗೆ ಮುಂದೆ ಸಾಗುತ್ತದೆ. ಗ್ರಾಮಸ್ಥರು ದೃಶ್ಯವನ್ನು ಸೆರೆಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಗ್ರಾಮದೊಳಗೆ ಕಾಡಾನೆ ಲಗ್ಗೆ ಇಟ್ಟಿರುವುದು ಅಲ್ಲಿನವರಲ್ಲಿ ಭಯ, ಆತಂಕ ಮೂಡಿಸಿದೆ. ಇದರ ಜೊತೆ ಬೇರೆ ಆನೆಗಳು ಇರಬಹುದಾ ಎಂಬ ಸಂಶಯ ಮನೆ ಮಾಡಿದ್ದು, ರಸ್ತೆಯಲ್ಲಿ ಸಂಚರಿಸಲು ಹಿಂದೇಟು ಹಾಕುವಂತಾಗಿದೆ. ಕಾಡಾನೆಯಿಂದ ಅಪಾಯ ಸಂಭವಿಸುವುದಕ್ಕೂ ಮೊದಲು ಅರಣ್ಯ ಇಲಾಖೆ ಮುನ್ನೆಚ್ಚರಿಕೆ ಕೈಗೊಂಡು ಕಾಡಾನೆ ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಕಾಡಾನೆ ಸಂಚಾರ ಕಂಡು ಕೃಷಿ ಚಟುವಟಿಕೆ, ತೋಟ ಕೆಲಸ ಸೇರಿದಂತೆ ರಸ್ತೆಯಲ್ಲಿ ಸಂಚರಿಸುವ ಜನರಿಗೆ ಜೀವ ಭಯ ಕಾಡ್ತಿದೆ. ಗ್ರಾಮದೊಳಗೆ ಓಡಾಡ್ತಿರುವ ಒಂಟಿ ಸಲಗವನ್ನು ಕಂಡ ಜನರು ನೆಮ್ಮದಿ ಕಳೆದುಕೊಂಡಿದ್ದಾರೆ. ಕೊಡಗಿನ ಕಾಡಿಗಿಂತ ಕಾಫಿ ತೋಟಗಳಲ್ಲೇ ಹೆಚ್ಚು ಕಾಡಾನೆಗಳಿವೆ. ರಾತ್ರಿ ಉಪಟಳ ನೀಡ್ತಿದ್ದ ಪುಂಡಾನೆಗಳು ಈಗ ಹಾಡಹಗಲೇ ಜನರೆದುರು ಪ್ರತ್ಯಕ್ಷವಾಗಿ ಭೀತಿ ಹುಟ್ಟಿಸಿವೆ. ಮನೆಯಂಗಳದಲ್ಲೇ ಅಡ್ಡಾಡಿ ಹಾನಿ ಮಾಡ್ತಿವೆ. ಇಷ್ಟೆಲ್ಲ ಅನಾಹುತ, ಅಪಾಯ ಎದುರಾಗ್ತಿದ್ರೂ ಅರಣ್ಯ ಇಲಾಖೆ, ಸರ್ಕಾರ ಮಾತ್ರ ಕೈಚೆಲ್ಲಿ ಕುಳಿತಿದೆ.
ಏ, ಒಳಗೆ ಹೋಗಿ, ಒಳಗೆ ಹೋಗಿ ಬಾಬಾ, ಒಳಗೆ ಹೋಗಿ. ಆನೆ, ಆನೆ. ಎಲ್ಲ ಒಳಗೆ ಹೋಗಿ, ಮನೆಯೊಳಗೆ ಹೋಗಿ, ರೋಡಿಗೆ ಹೋಗಿ, ಒಳಗೆ ಹೋಗಿ, ಒಳಗೆ ಹೋಗಿ. ಆನೆ, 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 ಆನೆ.